ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಯಡ್ರಾಮಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಅಭಿವೃದ್ಧಿಯ ಕಾಮಗಾರಿಯನ್ನು ಮಾಡದೆ ಬೋಗಸ್ ಬಿಲ್ ಮಾಡಿಕೊಂಡಿರುವ ಲ್ಯಾಂಡ್ ಆರ್ಮಿಯ ವಿರುದ್ಧ ಉನ್ನತ ಮಟ್ಟದ ತನಿಖೆಗೆ ಜಯ ಕರ್ನಾಟಕ ತಾಲೂಕು ಘಟಕದ ವತಿಯಿಂದ ಆಗ್ರಹ. ಕಲ್ಯಾಣ ಕರ್ನಾಟಕ ಪ್ರದೇಶದ ಅಭಿವೃದ್ಧಿ ಮಂಡಳಿಯ ಅನುದಾನದ ಅಡಿಯಲ್ಲಿ ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಯಮಿತ ವತಿಯಿಂದ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ವಿವಿಧ ಸಿಸಿ ರಸ್ತೆ ಸುಧಾರಣೆ ಹಾಗೂ ಕಟ್ಟಡ ಕಾಮಗಾರಿಗಳು ಅರ್ಧಂಬರ್ಧ ಕಾಮಗಾರಿಯನ್ನು ಮಾಡಿ ಬೋಗಸ್ ಬಿಲ್ ತೆಗೆದುಕೊಂಡಿದ್ದು ಮತ್ತು ಪೂರ್ಣ ಪ್ರಮಾಣದ ಕಾಮಗಾರಿಯನ್ನು ಮಾಡಿರುವುದಿಲ್ಲ. ಸದರಿ ಈ ಗ್ರಾಮಗಳಲ್ಲಿ ಮಾಡಿರುವ ಸಿಸಿ ರಸ್ತೆ ಮತ್ತು ರಸ್ತೆ ಸುಧಾರಣೆಯ ಕಾಮಗಾರಿಯನ್ನು ಸಂಪೂರ್ಣವಾಗಿ ಮಾಡಿರುವುದಿಲ್ಲ ಹಾಗೂ ಸದರಿ ಕಾಮಗಾರಿಗಳು ಶೇಕಡ 20ರಷ್ಟು ಮಾತ್ರ ಮಾಡಿದ್ದು, ಅರ್ಧಂಬರ್ಧ ಕಾಮಗಾರಿಯಿಂದ ರೈತರಿಗೆ ಬಹಳಷ್ಟು ತೊಂದರೆಯಾಗುತ್ತಿದೆ. ಸಾಕಷ್ಟು ಬಾರಿ ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಗಮದ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಕೂಡ ಇಲ್ಲಿಯವರೆಗೆ ಯಾವುದೇ ಅಧಿಕಾರಿಗಳು ಸ್ಪಂದಿಸಿರುವುದಿಲ್ಲ. ಇದನ್ನು ನಾವು ಉಗ್ರವಾಗಿ ಖಂಡಿಸುತ್ತೇವೆ. ಕೆಲಸ ಮಾಡದೆ ಮಲ್ಲಬಾದ್, ಶಿವಪುರ್, ಬಳಬಟ್ಟಿ, ಕೊಂಡಗುಳಿ, ಅಂಗರಗಕ್ಕೆ, ಕುಳಗೇರಿ, ಅಣಜಿಗಿ, ಕಡಕೋಳು ಇನ್ನು ಅನೇಕ ಗ್ರಾಮಗಳಲ್ಲಿ ಕಾಮಗಾರಿಯನ್ನು ಮಾಡದೆ ಬೋಗಸ್ ಬಿಲ್ ಮಾಡಿಕೊಂಡಿದ್ದಾರೆ. ಇದಕ್ಕೆ ಉನ್ನತ ಮಟ್ಟದ ತನಿಖೆಯನ್ನು ಮಾಡಬೇಕು. ಇಲ್ಲವಾದರೆ ಅತಿ ಶೀಘ್ರದಲ್ಲಿ ಯಡ್ರಾಮಿ ತಾಲೂಕಿನಿಂದ ಸಮಸ್ತ ರೈತ ಬಾಂಧವರಿಂದ ಕಲಬುರಗಿ ಜಿಲ್ಲೆಯವರೆಗೆ ಪಾದಯಾತ್ರೆಯನ್ನು ಮಾಡಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಕಚೇರಿಗೆ ಮುತ್ತಿಗೆಯನ್ನು ಹಾಕಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದೆಂದು ಈ ಸಂದರ್ಭದಲ್ಲಿ ಯಡ್ರಾಮಿ ತಾಲೂಕಾ ಅಧ್ಯಕ್ಷರಾದ ಚಂದ್ರು ಮಲ್ಲಬಾದ್ ಅವರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಹಾಗೂ ಈ ಸಂದರ್ಭದಲ್ಲಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಅನಿತಾ ಪಾಟೀಲ್ ಮೇಡಮ್ ಹಾಗೂ ತಾಲೂಕಾ ಉಪಾಧ್ಯಕ್ಷರಾದ ಅಮರೇಶ್ ಇಸಾಂಪೂರ್, ತಾಲೂಕಾ ಕಾರ್ಯಾಧ್ಯಕ್ಷರಾದ ಈರಣಗೌಡ ಮಾಲಿ ಪಾಟೀಲ್ ಹಾಗೂ ಯುವ ಘಟಕದ ಅಧ್ಯಕ್ಷರಾದ ಮೋನೇಶ್ ಪಾಟೀಲ್ ಅಣಜಿಗಿ, ರಾಜು ನಾಯ್ಕ್ ಕುಡೂರ್, ರಾಜು ನಾಯ್ಕ್ ಅಂಗರ್ಗಿ, ಭರತ್ ದೊರೆ ಅಟ್ರಾಮಿ ಹಾಗೂ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಹಾಗೂ ಸಮಸ್ತ ರೈತ ಬಾಂಧವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ಅವರನ್ನ ರಾಜೀನಾಮೆಗೆ ಆಗ್ರಹಿಸಿ ಇವತ್ತು ಈ ಒಂದು ಸಭೆಯನ್ನ ಕರೆದಿದ್ದೇವೆ. ಯಾಕಂತಂದ್ರೆ ನಮ್ಮ ಕ್ಷೇತ್ರದ ಶಾಸಕರು ಇವತ್ತು ಕೆಕೆಆರ್ಡಿಬಿ ಅಧ್ಯಕ್ಷರಾಗಿದ್ರೂ ಕೂಡ ಇವತ್ತು ಕೆಕೆಆರ್ಡಿಬಿ ಅನುದಾನದಲ್ಲಿ ಯಡ್ರಾಮಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡದೆ ಬೋಗಸ್ ಬಿಲ್ ಮಾಡಿಕೊಂಡಿರುವ ಲ್ಯಾಂಡ್ ಆರ್ಮಿಯ ವಿರುದ್ಧ ಉನ್ನತ ಮಟ್ಟದ ಒಂದು ತನಿಖೆ ಆಗಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ಇವತ್ತು ನಾವು ಸಂಘಟನೆ ವತಿಯಿಂದ ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು 55 ಲಕ್ಷ ಮತ್ತೆ 50 ಲಕ್ಷ, ಟೋಟಲ್ 75 ಲಕ್ಷ ರೂಪಾಯಿ ಬೋಗಸ್ ಬಿಲ್ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಬಳಬಟ್ಟಿಯಲ್ಲಿ ಶಾಲಾ ಕೊಠಡಿಗಳು ಹಾಗೂ ಸಿಸಿ ರಸ್ತೆ, ಕುಳಿಗೇರದಲ್ಲಿ 24 ಲಕ್ಷ, ಆ ನಂತರ ನಾಗರಹಳ್ಳಿ ವಡಿಗೇರಿ ಒಳ ರಸ್ತೆ ಅಂತೇಳಿ 30 ಲಕ್ಷ, ಸಿಗರತಳ್ಳಿಯಲ್ಲಿ 16 ಲಕ್ಷ, ಇವತ್ತು ಕೊಂಡಗುಳಿಯಲ್ಲಿ ಸುಮಾರು 32 ಲಕ್ಷ ಒಂದು ವರ್ಕು, 11 ಲಕ್ಷ ಮತ್ತೆ 10 ಲಕ್ಷ. ಅದೇ ರೀತಿಯಾಗಿ ನಂದೇಳಿಯಲ್ಲಿ ಸಿಡಿ ವರ್ಕ್ 10 ಲಕ್ಷ ರೂಪಾಯಿ, ಅದು ಕೂಡ ಬೋಗಸ್ ಮಾಡಿದ್ದಾರೆ. ಅಂಗ್ರಕೇರದಲ್ಲಿ 10 ಲಕ್ಷ, ಕಡಕೋಳದಲ್ಲಿ 15 ಲಕ್ಷ, ಇವತ್ತು ಕಣಮೇಶ್ವರ 30 ಲಕ್ಷ ಮತ್ತು ಕಾಚಾಪುರ 10 ಲಕ್ಷ, ಹಾಗೆ ಕುಳಿಗೇರಿ, ಇನ್ನೂ ಅನೇಕ ಗ್ರಾಮಗಳಲ್ಲಿ ಸುಮಾರು ಇವತ್ತಿನ ಪರಿಸ್ಥಿತಿ ಕೊಟ್ಟು ಈಗೇನು ನಾವು ಲಿಸ್ಟ್ ಇದೆ, ಈ ಲಿಸ್ಟ್ನಲ್ಲಿರ್ತಕ್ಕಂಥ ಬೋಗಸ್ ಕಾಮಗಾರಿಗಳನ್ನು ಕೂಡಲೇ ವೀಕ್ಷಣೆ ಮಾಡಬೇಕು. ಅವರ ವಿರುದ್ಧ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು. ತಾವೇನಾದರೂ ಕೂಡ ನಿರ್ಲಕ್ಷ್ಯ ವಹಿಸಿದರೆ ನಾವು ಮುಂದಿನ ದಿನಗಳಲ್ಲಿ ಇವತ್ತು ಯಡ್ರಾಮಿ ತಾಲೂಕಿನಿಂದ ಕಲಬುರಗಿವರೆಗೆ ಹೋಗಿ ಇವತ್ತು ಮಾನ್ಯ ಶಾಸಕರು ಮತ್ತು KKRDB ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬ್ರ ಅವರ ಬಳಿ ಕೂಡ ಅವರ ಮನೆ ಮುಂದೆ ಒಂದು ಧರಣಿಯನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಇದು ಒಂದು ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡಬೇಕಂತಕ್ಕಂಥ ಒಂದು ಇವತ್ತು ನಾವೆಲ್ಲರೂ ಕೂಡ ನಿರ್ಧಾರ ಮಾಡಿದ್ವಿ. ಅದಕ್ಕಾಗಿ ನಾವು ಒಂದು ವಾರ ತಮಗೆ ಅವಕಾಶವನ್ನು ಕೊಡ್ತೀವಿ, ಕಾಲಾವಕಾಶವನ್ನು ಕೊಡ್ತೀವಿ. ಮಾನ್ಯ ಎಲ್ಲ ಅಧಿಕಾರಿಗಳಿಗೆ ಇವತ್ತು ಲ್ಯಾಂಡ್ ಆರ್ಮಿ ಅಧಿಕಾರಿಗಳು ಎಷ್ಟು ದರ್ಪದ ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ಅವರಿಗೆ ಸಾರ್ವಜನಿಕರ ಹಣವನ್ನು ತಿಂದು ಇವತ್ತೇನಾಗ್ಬಿಟ್ಟಿದೆ ಅಂತಂದ್ರೆ ಅವ್ರಿಗೆ ಮದ ಮುಚ್ಚಿದೆ, ಹಣದ ಮದ ಮುಚ್ಚಿ ಹೋಗಿದೆ ಇವತ್ತಿನ ಪರಿಸ್ಥಿತಿ. ಅದಕ್ಕಾಗಿ ಕೂಡಲೇ ಮಾನ್ಯ ಶಾಸಕರಿಗೆ ಇವತ್ತು ನಾವು ಹೇಳ್ಬೇಕಾಗ್ತದೆ, ಇವತ್ತು ಅಧಿಕಾರಿಗಳನ್ನ ಬಿಟ್ಟು ಬಿಟ್ಟು ಪರಿಸ್ಥಿತಿ ಅಲ್ಲಿ ಬಂದಿದೆ. ಇವತ್ತು ಮಾನ್ಯ ಶಾಸಕರಿಗೆ ಮತ್ತು KKRDB ಅಧ್ಯಕ್ಷರಿಗೆ ನಾವು ಒಂದು ಆಗ್ರಹವನ್ನು ಮಾಡ್ತೇವೆ, ಕೂಡಲೇ ಒಂದು ತಂಡವನ್ನು, ಉನ್ನತ ಮಟ್ಟದ ತಂಡವನ್ನು ರಚನೆ ಮಾಡ್ರಿ. ಇವೆಲ್ಲ ಗ್ರಾಮಗಳಿಗೆ ನಾವು ಕೂಡ ಬಂದು ಭಾಗವಹಿಸ್ತೀವಿ. ಯಾವ ಯಾವ ಗ್ರಾಮಗಳಲ್ಲಿ ಎಷ್ಟೆಷ್ಟು ಬೋಗಸ್ ಆಗಿದೆ ಅಂತಕ್ಕಂಥದ್ದನ್ನು ನಾವೇ ನಿಮಗೆ ಮನವರಿಕೆಯನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಅದೇ ರೀತಿಯಾಗಿ ಇವತ್ತು ನಾನು ಇನ್ನೂ ಒಂದು ಮಾತನ್ನು ಹೇಳ್ಬೇಕಾಗ್ತದೆ. ಇವತ್ತು ಯಾಕೋ ಅಪೋಸಿಟ್ ಪಾರ್ಟಿದವರು, ಇವತ್ತು ವಿರೋಧ ಪಕ್ಷದ ನಾಯಕರುಗಳು ಅವರು ಕೂಡ ಸುಮ್ಮನೆ ಆಗ್ತಾ ಇದ್ದಾರೆ. ಬರೀ ಸಂಘಟನೆದವರು, ಇವತ್ತು ಪತ್ರಿಕೆದವರು, ಹಾಗೆ ಸಾರ್ವಜನಿಕರು ಇವ್ರು ಗೋಳ್ ಕೇಳ್ತಕ್ಕಂಥ ಪರಿಸ್ಥಿತಿ ಇವತ್ತು ಒಬ್ಬರು ರಾಜಕೀಯ ಮತ್ತು ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ ಅಂತಂದ್ರೆ ತಮ್ಮೆಲ್ಲರಿಗೂ ಕೂಡ ಇದರಲ್ಲಿ ಏನೋ ಪಾಲಿದೆ ಅಂತಕ್ಕಂಥ ಒಂದು ಅನುಮಾನವನ್ನು ನಮಗೆ ಬರ್ತಾ ಇದೆ. ಕೂಡಲೇ ಈಗಾಗಲೇ ನಾವು ಅನೇಕ ನಮ್ಮ ಸೋದರ ಸಂಘಟನೆಗಳಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಕಾಮಗಾರಿಗಳ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಒಂದು ನಿರ್ಧಾರವನ್ನು ಮಾಡಿದ್ವಿ, ಒಂದು ವಾರದೊಳಗೆ ಈ ಒಂದು ಉನ್ನತ ಮಟ್ಟದ ಒಂದು ತನಿಖಾ ಸಂಸ್ಥೆಯನ್ನು ಆರಂಭಿಸಿ.